Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ದಿನ ತುಂಬ ಶಕ್ತಿಶಾಲಿಯಾದ ವೆರಿ ಪವರ್ಫುಲ್ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಈ ರೆಮಿಡಿ ಬಂದು ನಿಮಗೆ ಮಂಗಳವಾರ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಮಂಗಳವಾರ ಏನಾದರೂ ನಿಮಗೆ ಪ್ರದೋಷದ ಕಾಲದಲ್ಲಿ ಮಾಡಿಕೊಂಡಿದ್ದೆ ಆದರೆ ಪ್ರದೋಷ ಬರುತ್ತೆ. ಆ ಸಮಯದಲ್ಲಿ ಏನಾದರೂ ಮಾಡ್ಕೊಂಡು ಬಿಟ್ಟರೆ ನಿಮಗೆ ಅದೃಷ್ಟದ ಬಾಗಿಲು ತೆಗೀತು ಅಂತಲೇ ಅರ್ಥ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುವಂಥ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ಗೌರ್ಮೆಂಟ್ ಕೆಲಸ ಬೇಕು ಅಂತ ಬಯಸುವಂಥವರು, ಇಷ್ಟದ ಕೆಲಸ, ಬಿಸ್ನಸ್ಸು, ನಮ್ಮ ಜೀವನದಲ್ಲಿ ನಾವು ತುಂಬ ಗಟ್ಟಿಯಾಗಿ ನಿಂತ್ಕೊಳ್ಬೇಕು, ಎಲ್ಲರ ಸಮನಾಗಿ. ಅಂದರೆ ನಮಗೆ ರಿಲೇಟಿವ್ಸ್ ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ, ಅವರೆಲ್ಲ ನಮ್ಮನ್ನು, ನಮಗೇನೋ ಈಗ ಸಾಲಗಳು ಜಾಸ್ತಿ ಇದೆ, ನಾವು ಕೂಡ ಕಷ್ಟದಲ್ಲಿದ್ದೀವಿ ಅಂತ ಅಂದಿದ್ದ ಮಾತ್ರಕ್ಕೆ ನಮ್ಮನ್ನು ನೋಡುವ ದೃಷ್ಟಿಯೇ ಬೇರೆ ಥರ ಇದೆ ಅಂತಂದ್ಬಿಟ್ಟು ಸಾಕಷ್ಟು ಜನಕ್ಕೆ ಇದರ ಅನುಭವ ಆಗಿರುತ್ತೆ ಸ್ನೇಹಿತರೆ. ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಈ ಥರ ಆಗೇ ಇರುತ್ತೆ. ಆಗ ನಮಗೆ ಒಂದು ಕೆಲಸ ಇರೋದಿಲ್ಲ, ಬಿಸ್ನೆಸ್ ಇರೋದಿಲ್ಲ, ಸಂಸಾರದಲ್ಲಿ ನೆಮ್ಮದಿ ಅನ್ನೋದು ಇರೋದಿಲ್ಲ, ಮೇಯ್ನ್ ಆರೋಗ್ಯ ಸಮಸ್ಯೆ ಅನ್ನೋದು ಜಾಸ್ತಿ ಕಾಡ್ತಾ ಇರುತ್ತೆ. ನೋಡಿ, ಎಲ್ಲ ಇದ್ದರೂ ಕೂಡ ಆರೋಗ್ಯ ಇಲ್ಲ ಅಂದರೆ ನಮಗೆ ನಿಜವಾಗ್ಲೂ ಅದನ್ನು ನಾವು ಫೀಲ್ ಮಾಡಿಕೊಂಡು, ಅಂದರೆ ನಮಗೆಲ್ಲ ಇದೆ, ಅದನ್ನು ಅನುಭವಿಸುವ ಒಂದು ಶಕ್ತಿ ಆ ದೇವರು ಕೊಟ್ಟಿರೋದಿಲ್ಲ ಅಂತ ಅಂದ್ಕೊಳ್ತೀವಿ. ಆ ಥರ ಪ್ರತಿ ಒಂದಕ್ಕೂ ಸ್ನೇಹಿತರೆ, ಸುಮಾರು ಜನಕ್ಕೆ ಈ ಎಲ್ಲ ಇದ್ದರೂ ಕೂಡ ಆರೋಗ್ಯದಲ್ಲಿ ತುಂಬ ಅಂದರೆ ತುಂಬ ದೊಡ್ಡ ಕಾಯಿಲೆಗಳು ಏನಾದರೂ ಇದ್ದರೂ ನಿಮಗೆ ಕಠಿಣ ಸಮಸ್ಯೆಗಳು, ಈಗ ನಾವು ಏನಾದರೂ ಮಾತಾಡಬೇಕು ಅಂದರೂ ಕೂಡ ಮೊದಲು ಬರೋದು ದುಡ್ಡು. ದುಡ್ಡು ಯಾರ ಹತ್ರ ಇರುತ್ತೋ ಅವ್ರಿಗೆ ಸೊಸೈಟಿಯಲ್ಲೂ ಗೌರವ, ಹಾಗೆ ಪ್ರತಿಯೊಂದಕ್ಕೂ. ಯಾಕಂದರೆ ದುಡ್ಡು ಬೇಕೇ ಬೇಕು. ನಾವೀಗ ಏನೇ ತಗೊಂಡು ಬರಬೇಕು ಅಂದರೂ ಅದು ಫ್ರೀಯಾಗಂತೂ ಬರೋದಿಲ್ಲ. ಅದು ಯಾವ ಥರ ನಾವು ಸಂಪಾದನೆ ಮಾಡಬೇಕು, ನಾವು ಕೂಡ ಧನವಂತರಾಗಬೇಕು ಅಂತ ನಮಗೆ ಆಸೆ ಇರುತ್ತಲ್ವಾ, ಅವರು ಈ ಪರಿಹಾರನ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸುಮಾರು ಜನಕ್ಕೆ ನಮಗೆ ಒಂದು ಗೌರ್ಮೆಂಟ್ ಕೆಲಸ ಬೇಕು ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಸನ್ನು ಬರೀತಾ ಇದ್ದೀವಿ, ನಿಮ್ಮ ಕೋರಿಕೆ ಒಂದೇನಾದರೂ ದೃಢವಾಗಿದ್ದರೆ ಅದನ್ನು ಸಂಕಲ್ಪದ ಮುಖಾಂತರ ತೀರಿಸ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸಂಕಲ್ಪ ಅಂದರೆ ಮೊದಲು ನೀವು ದೇವರನ್ನು, ಅಂದರೆ ನಿಮ್ಮ ಇಷ್ಟ ದೇವರನ್ನು ಹಾಗೂ ನಿಮ್ಮ ಮನೆ ದೇವರನ್ನು ನೀವು ಸಂಕಲ್ಪ ಮಾಡಿಕೊಂಡು ಮನೆಯಲ್ಲಿ ಮಾಡಿಕೊಳ್ಳುವ ಒಂದು ವಿಧಾನ. ಆದರೆ ಮಂಗಳವಾರ ಈ ದಿನ ತಿಳಿಸುವಂಥ ಪರಿಹಾರ ಬಂದು ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಮಾಡ್ಕೊಳ್ಬೇಕಾಗುತ್ತೆ. ಇದಕ್ಕೆ ನಾವು ಏನು ಖರ್ಚು ಮಾಡೋದೇ ಇಲ್ಲ, ಇದನ್ನು ನೆನಪಲ್ಲಿಟ್ಕೊಳ್ಳಿ. ಮನೆಯಲ್ಲೇ ಇರುವಂಥ ಗಂಧ ಅಂದರೆ ಚಂದನ ಅಂತ ಹೇಳ್ತೀವಲ್ವ, ಚಂದನ ಹಾಗೂ ಎಳ್ಳೆಣ್ಣೆ ಇಷ್ಟೇ ನಮ್ಗೆ ಬೇಕಾಗಿರೋದು. ಇದನ್ನು ನಾವು ತಗೊಂಡೋಗಿ ಯಾವ ಥರ ಮಾಡ್ಕೊಳ್ಬೇಕು ಅಂತ ಹೇಳ್ತೀನಿ. ಆ ಥರ ಏನಾದರೂ ನಾವು ಮಾಡಿಬಿಟ್ರೆ ಮಾತ್ರ ನಿಮಗೆ ಸಾಲಗಳ ಒಂದು ತೊಂದರೆ ಇದೆಯಾ, ಆರೋಗ್ಯ ಸಮಸ್ಯೆ ಇದೆಯಾ, ಅಥವಾ ಮದುವೆ ಆಗ್ತಾ ಇಲ್ವಾ, ಮನೆಯಲ್ಲಿ ಸಂತಾನ ಭಾಗ್ಯ ಇಲ್ವಾ, ದಂಪತಿಗಳಿಗೆ ಮಕ್ಕಳು ತುಂಬ ಚೆನ್ನಾಗಿ ಓದಿಕೊಂಡು ಸುಸಂಸ್ಕೃತರಾಗಿ ಅವರು ಸೊಸೈಟಿಯಲ್ಲಿ ಅವ್ರದ್ದೇ ಆದಂಥ ಘನತೆ ಗೌರವವನ್ನು ಕಾಪಾಡ್ಕೊಳ್ಬೇಕಾ, ಇದನ್ನು ಮಾಡಿ ನೋಡಿ. ಎಲ್ಲದಕ್ಕೂ ಬಹಳ ಚೆನ್ನಾಗಿರುವಂಥ ರಿಸಲ್ಟನ್ನು ತಂದುಕೊಡುವ ಒಂದು ಶಕ್ತಿಯುತವಾದ ಪರಿಹಾರ. ಇದನ್ನು ಬೇರೆ ದಿನಗಳಲ್ಲೆಲ್ಲ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಒಂದೊಂದು ದೇವರಿಗೆ ಒಂದೊಂದು ದಿನ ಅಂತ ಇರುತ್ತೆ ವಿಶೇಷವಾಗಿ. ಆ ದಿನಗಳಲ್ಲಿ ಮಾಡಿಕೊಂಡಾಗ ನಮಗೆ ಎಕ್ಸ್ಟ್ರಾ ಒಂದು ರಿಸಲ್ಟ್ ಅನ್ನೋದು ಬರೋದಂತೂ ಖಂಡಿತ ಸ್ನೇಹಿತರೆ. ಈಗ ನೀವು ಆಂಜನೇಯ ಸ್ವಾಮಿಗೆ ಮಾಡಿಕೊಳ್ಳುವ ಸುಲಭ ವಿಧಾನದ ಒಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಹೆಣ್ಮಕ್ಳು ಗಂಡ್ಮಕ್ಳು ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ನೆನ್ಪಿಟ್ಕೊಳ್ಳಿ, ನೀವೇನಾದರೂ ಮನೆಯಲ್ಲೇ ಈ ಪ್ರದೋಷ ಅಂದರೆ ಸಂಜೆ ಬರುತ್ತಲ್ವಾ, ಆ ಸಮಯದಲ್ಲಿ, ಅಥವಾ ಇಲ್ಲ ನಮಗೆ ಪ್ರತಿ ಮಂಗಳವಾರ ಐದು ಅಥವಾ ಒಂಬತ್ತು ಈ ಥರ ಕೇಳ್ಕೊಳ್ಳಿ ಸ್ನೇಹಿತರೆ. ಇಷ್ಟು ವಾರಗಳು ಬಂದು ನಾನು ಈ ರೀತಿ ತಂದೆ ನಿನಗೆ ಸೇವೆ ಮಾಡಿ ಬರ್ತೀನಿ ಅಂತ ಕೇಳಿಕೊಂಡು ನಿಮ್ಗೆ ಹತ್ತಿರದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನಗಳಿದ್ದರೆ ಮನೆಯಿಂದನೇ ನೀವು ಈ ಚಂದನ ಒಂದು ಚಿಕ್ಕ ಬೌಲಲ್ಲೇ ಸ್ನೇಹಿತರೆ ಪೇಸ್ಟ್ ಮಾಡ್ಕೊಳ್ಳಿ. ಅದನ್ನು ಎಣ್ಣೆಯಲ್ಲಿ ಅಂದರೆ ಎಳ್ಳೆಣ್ಣೆಯಲ್ಲಿ ಪೇಸ್ಟ್ ಮಾಡ್ಕೊಳ್ಬೇಕು. ಇದನ್ನು ಬಿಟ್ಟು ಬೇರೆ ಎಣ್ಣೆ ನೀವು ಯೂಸ್ ಮಾಡಬಾರದು, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಬರೀ ಚಂದನ, ಎಳ್ಳೆಣ್ಣೆ ಇಷ್ಟೇ. ಆ ಬೌಲಲ್ಲಿ ನಾವು ಕ್ಲೀನಾಗಿ ಆ ಹೊತ್ತು ಮನೆಯೆಲ್ಲ ಶುಚಿ ಮಾಡಿಕೊಂಡು ನೀವು ಇದನ್ನು ಮಾಡಿಕೊಳ್ಳುವಾಗ ತುಂಬ ಸ್ವಚ್ಛವಾಗಿ ಇರಬೇಕಾಗುತ್ತೆ ಮನಸ್ಸು ಕೂಡ. ಇದನ್ನು ಮಾಡ್ಕೊಳ್ಬೇಕಾದ್ರೆ ನಾನಿಲ್ಲಿ ತೋರಿಸಿದ್ದೀನಿ ನೋಡಿ, ಆಂಜನೇಯ ಸ್ವಾಮಿಯ ಗದೆ ಹಾಗೂ ಆಂಜನೇಯ ಸ್ವಾಮಿಯ ಬಾಲ, ಅಲ್ಲಿ ಎರಡಕ್ಕೂ ಕೂಡ ಅಷ್ಟು ಶಕ್ತಿ ಇರೋದ್ರಿಂದ ಚಂದನನ ನಾವು ಎಳ್ಳೆಣ್ಣೆಯಲ್ಲಿ ಪೇಸ್ಟ್ ಮಾಡಿ ತಗೊಂಡೋಗಿ ಅಲ್ಲಿ ಹಚ್ಚಿ ಬರಬೇಕು ಅಷ್ಟೇ. ನಿಮಗೆ ಏನಾದರೂ ಹತ್ತಿರದಲ್ಲೇ ಆಂಜನೇಯ ಸ್ವಾಮಿದು ಐಡಲ್ಸ್ ಎಲ್ಲ ಇರುತ್ತೆ ಅಲ್ಲಲ್ಲಿ, ಅಲ್ಲಿ ಬೇಕಾದರೂ ಕೂಡ ನೀವು ಮಾಡ್ಕೊಳ್ಬಹುದು, ತೊಂದರೆ ಅಂತೂ ಎಲ್ಲೂ ಇಲ್ಲ. ಎಲ್ಲಿದ್ದರೂ ಕೂಡ ಆಂಜನೇಯ ಸ್ವಾಮಿಗೆ ಅಷ್ಟೇ ಶಕ್ತಿ ಇರೋದ್ರಿಂದ ಇಷ್ಟೇ ಸ್ನೇಹಿತರೆ, ಹೋಗಿ ಚಂದನ ಚೆನ್ನಾಗಿ ನೀವು ದೇವಸ್ಥಾನದ ಹತ್ರ ಹೋಗಿ ಪೇಸ್ಟ್ ಮಾಡ್ತೋ ಮಾಡಿಕೊಂಡು ಮಾಡ್ತೀವಿ ಅನ್ನೋದಾದರೂ ಎತ್ಕೊಂಡು ಹೋಗ್ಬೇಕಾಗುತ್ತೆ. ಅದರಿಂದ ಮನೆಯಲ್ಲೇ ಮಾಡಿಕೊಂಡು ಹೋಗಿ ಹೋಗ್ಬಿಟ್ಟು ಈ ಥರ ಗದೆಗೆ ಆ ಕೊನೆಯಲ್ಲಿ ಇರುತ್ತಲ್ವಾ, ಅದಕ್ಕೆ ನಾವು ಹಚ್ಚಬೇಕಾಗುತ್ತೆ. ಆಮೇಲೆ ಬಾಲಕ್ಕೆ ಸ್ವಲ್ಪ ಹಚ್ಬಿಟ್ಟು ಕೇಳ್ಕೊಳ್ಳಿ, ನಿಮ್ಮ ಕೋರಿಕೆ ಕನಸು ಏನೇ ಇರಬಹುದು. ಇದನ್ನು ಮಾಡಿಕೊಂಡ ಮೇಲೆ ಮಾತ್ರ ನಿಮ್ಮ ಜೀವನದಲ್ಲಿ ಅದೃಷ್ಟದ ಬಾಗಿಲು ತೆಗೀತು ಅಂತಲೇ ಅರ್ಥ ಸ್ನೇಹಿತರೆ. ಇದನ್ನು ನೀವು ಸಂಧ್ಯಾಕಾಲದಲ್ಲಾದರೂ ಮಾಡ್ಕೊಳ್ಬಹುದು, ಅಥವಾ ಬೆಳಗ್ಗೆ ಬೇಗನೆ ಹೋಗಿ ಮಾಡ್ಕೊಳ್ತೀವಿ ಅನ್ನೋದಾದರೂ ಮಾಡ್ಕೊಳ್ಬಹುದು. ಯಾವತ್ತಾದರೂ ಈ ಮಂಗಳವಾರದ ಸಮಯದಲ್ಲಿ ಪ್ರದೋಷ ಬಂದಾಗ ಆ ಸಮಯದಲ್ಲಿ ಮಾಡ್ಕೊಂಡು ನೋಡಿ, ನಿಜವಾಗ್ಲೂ ರಿಸಲ್ಟ್ ಮಾತ್ರ ನಿಮಗೆ ತುಂಬ ಖುಷಿಯನ್ನು ಕೊಡುತ್ತೆ. ನಾವು ಎಷ್ಟೆಷ್ಟೋ ಪರಿಹಾರಗಳನ್ನು ಮಾಡಿಕೊಂಡಾಗ ಕೆಲವೊಂದು ಪರಿಹಾರಗಳು ನಮ್ಮನ್ನು, ಅಂದರೆ ನಾವು ಏನೋ ಒಂದು ಆ ಕಡೆ ಈ ಕಡೆ ತಪ್ಪುಗಳು ಮಾಡಿರ್ತೀವಿ ಅಥವಾ ತಡವಾಗಬಹುದು. ಆದರೆ ಈ ಇದನ್ನು ಒಂದು ನಂಬಿಕೆಯಿಂದ ನೀವು ಆಂಜನೇಯ ಸ್ವಾಮಿಗೆ ಮಾಡಿಕೊಂಡಾಗ ಸೋಲು ಅನ್ನೋದು ಮಾತೇ ಬರಲ್ಲ ಸ್ನೇಹಿತರೆ. ಏಕೆಂದರೆ ಆ ತಂದೆ ನಮಗೆ ಅಷ್ಟೊಂದು ನಂಬಿಕೆ, ಅಷ್ಟು ಧೈರ್ಯ. ಯಾರಿಗೇ ಆಗಿರಬಹುದು, ಒಂದು ಏನಾದರೂ ಭಯ ಇರುತ್ತೆ ನಾಳೆ ಯಾವ ಥರ ಅಂತ ತುಂಬ ಜನಕ್ಕೆ ಆ ಭಯ ಹೋಗುತ್ತೆ. ಎಷ್ಟೋ ನಮಗೆ ಹೇಳತೀರದ ಸಮಸ್ಯೆಗಳಿಂದ ನಾವು ಹೊರಗೆ ಬರ್ತೀವಿ, ಧೈರ್ಯ ಅನ್ನೋದು ಬರುತ್ತೆ, ಆತ್ಮಸ್ಥೈರ್ಯ ಅನ್ನೋದು ಆ ತಂದೆ ತುಂಬುತ್ತಾನೆ. ಇಷ್ಟು ಶಕ್ತಿಶಾಲಿಯಾದ ರೆಮಿಡಿಯನ್ನು ಮಾಡ್ಕೊಳ್ಬೇಕಾದ್ರೆ ನೀವು ಬೇರೆಯವರಿಗೆ ತಿಳಿಸ್ಬಾರ್ದು. ಇದನ್ನು ಮಾಡಿಕೊಂಡು ನಿಮಗೆ ರಿಸಲ್ಟ್ ಚೆನ್ನಾಗಿ ಬಂದಿದೆ ಅನ್ನುವಾಗ ಮಾತ್ರ ತಿಳಿಸಿ, ಆಗ ಮಾತ್ರನೇ ನಮಗೆ ಇದರ ಪ್ರಭಾವ ಗೊತ್ತಾಗುತ್ತೆ. ಇಷ್ಟೇ ಸುಲಭವಾಗಿ ನೀವೆಲ್ಲರೂ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಧನ್ಯವಾದಗಳು.